Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಆಧಾರ ತಂದೆಯ ಬಗ್ಗೆ ನಮಗಿರುವ ಪ್ರೀತಿಯಾಗಿದೆ. ಪ್ರೀತಿಯಲ್ಲಿ ಕೊರತೆಯಾದಾಗ ಏಕರಸವಾಗಿ ನಾವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಲು ಸಾಧ್ಯ ಇಲ್ಲ ಮತ್ತು ಏಕರಸವಾಗಿ ತಂದೆಯ ನೆನಪಿನಲ್ಲಿ ಸ್ಥಿತ ಆಗದೇ ಇದ್ದರೆ ಪರಮಾತ್ಮ ತಂದೆಯ ಮೂಲಕ ನಮಗೆ ಪ್ರೀತಿ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ಇಂದಿನ ಪ್ರಶ್ನೆಯಾಗಿದೆ, ಆತ್ಮಕ್ಕೆ ಅತಿ ಪ್ರಿಯವಾದ ವಸ್ತು ಯಾವುದಾಗಿದೆ? ಅದರ ಲಕ್ಷಣ ಏನು? ಉತ್ತರ, ಆತ್ಮಕ್ಕೆ ಅತಿ ಪ್ರಿಯವಾದ ವಸ್ತು ಶರೀರ ಆಗಿದೆ. ಶರೀರದ ಬಗ್ಗೆ ಆತ್ಮಕ್ಕೆ ಎಷ್ಟು ಪ್ರೀತಿ ಇದೆ ಅಂದರೆ ಆತ್ಮ ಶರೀರವನ್ನು ತ್ಯಾಗ ಮಾಡಲು ತಯಾರಾಗುವುದಿಲ್ಲ. ಶರೀರವನ್ನು ಉಳಿಸಿಕೊಳ್ಳಲು ಆತ್ಮ ಅನೇಕ ವ್ಯವಸ್ಥೆಯನ್ನು ಮಾಡುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನಿಮ್ಮ ಈ ಶರೀರ ತಮೋ ಪ್ರಧಾನ ಆದಂತಹ ಚೀಚಿ ಶರೀರ ಆಗಿದೆ. ಈಗ ನೀವು ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳಬೇಕು. ಆದ್ದರಿಂದ ಈ ಹಳೆಯ ಶರೀರದ ಬಗ್ಗೆ ಇರುವ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಈಗ ನಿಮಗೆ ಶರೀರದ ಅಭಿಮಾನ ಇರಬಾರದು. ಈಗ ನಿಮಗೆ ದೇಹಾಭಿಮಾನ ಇರಬಾರದು. ಇದೇ ನಿಮ್ಮ ಗುರಿಯಾಗಿದೆ. Omshanti. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ದೈವಿ ಸ್ವರಾಜ್ಯದ ಉದ್ಘಾಟನೆ ಆಗಿಬಿಟ್ಟಿದೆ. ಈಗ ದೈವಿ ಸ್ವರಾಜ್ಯಕ್ಕೆ ಹೋಗುವುದಕ್ಕೋಸ್ಕರ ತಯಾರಿ ನಡೆಯುತ್ತಿದೆ. ಯಾವುದಾದರೂ ಸ್ಥಾನದಲ್ಲಿ ನೀವು ಬ್ರಾಂಚ್ ಅನ್ನು ತೆರೆದರೆ ದೊಡ್ಡ ವ್ಯಕ್ತಿಗಳ ಮೂಲಕ ಆ ಬ್ರಾಂಚ್ನ ಉದ್ಘಾಟನೆಯನ್ನು ಮಾಡಿಸಲು ನೀವು ಪ್ರಯತ್ನ ಪಡುತ್ತೀರಾ. ದೊಡ್ಡ ವ್ಯಕ್ತಿಯನ್ನು ನೋಡಿ ಅವರಿಗಿಂತ ಸಣ್ಣವರಾದ ಎಲ್ಲ ಆಫೀಸರ್ಸ್ ಆ ಬ್ರಾಂಚ್ಗೆ ಬರುತ್ತಾರೆ. ನೀವು ಗವರ್ನರ್ನ ಮೂಲಕ ಓಪನಿಂಗ್ ಅನ್ನು ಮಾಡಿಸಿದರೆ ದೊಡ್ಡ ದೊಡ್ಡ ಮಿನಿಸ್ಟರ್ಗಳು ಕೂಡ ನಿಮ್ಮ ಬ್ರಾಂಚ್ಗೆ ಬರುತ್ತಾರೆ. ಒಂದು ವೇಳೆ ನೀವು ಕಲೆಕ್ಟರ್ನ ಮೂಲಕ ಓಪನಿಂಗ್ ಅನ್ನು ಮಾಡಿಸಿದರೆ ದೊಡ್ಡ ವ್ಯಕ್ತಿಗಳು ಬರುವುದಿಲ್ಲ. ಆದ್ದರಿಂದ ಯಾರಾದರೂ ದೊಡ್ಡ ವ್ಯಕ್ತಿಗಳು ಬಂದು ಉದ್ಘಾಟನೆಯನ್ನು ಮಾಡಬೇಕು ಎಂದು ನೀವು ಪ್ರಯತ್ನ ಪಡಬೇಕು. ಯಾವುದಾದರೂ ಒಂದು ನೆಪದಿಂದ ಅವರು ನಮ್ಮ ಬ್ರಾಂಚ್ನ ಒಳಗಡೆ ಬರಬೇಕು. ಆಗ ನೀವು ಅವರಿಗೆ ಮಾರ್ಗವನ್ನು ತೋರಿಸಬೇಕು. ಯಾವುದಾದರೂ ಒಂದು ನೆಪವನ್ನು ಮಾಡಿ ದೊಡ್ಡ ವ್ಯಕ್ತಿಗಳು ನಿಮ್ಮ ಬ್ರಾಂಚ್ನ ಒಳಗಡೆ ಬರುವಂತೆ ಮಾಡಬೇಕು. ನಂತರ ನೀವು ಅವರಿಗೆ ಜ್ಞಾನದ ಮಾರ್ಗವನ್ನು ತೋರಿಸಬೇಕು. ಬೇಹದ್ದಿನ ತಂದೆಯ ಮೂಲಕ ಹೇಗೆ ಬೇಹದ್ದಿನ ಆಸ್ತಿ ಸಿಗುತ್ತಿದೆ ಅನ್ನುವುದನ್ನು ನೀವು ಎಲ್ಲರಿಗೂ ತಿಳಿಸಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬ್ರಾಹ್ಮಣರಾದ ನಿಮ್ಮನ್ನು ಬಿಟ್ಟು ಬೇರೆ ಯಾವ ಮನುಷ್ಯರಿಗೂ ಈ ಜ್ಞಾನ ಗೊತ್ತಿಲ್ಲ. ಪರಮಾತ್ಮ ತಂದೆ ಬಂದಿದ್ದಾರೆ ಎಂದು ನೀವು ಡೈರೆಕ್ಟ್ ಆಗಿ ಯಾರಿಗೂ ಹೇಳಬಾರದು. ಭಗವಂತ ಬಂದಿದ್ದಾರೆ ಎಂದು ಜಗತ್ತಿನಲ್ಲಿ ಅನೇಕರು ಹೇಳುತ್ತಾರೆ. ತಮ್ಮನ್ನು ತಾವು ಭಗವಂತ ಎಂದು ಹೇಳಿಕೊಳ್ಳುವಂತವರು ಜಗತ್ತಿನಲ್ಲಿ ಅನೇಕ ಜನ ಹುಟ್ಟಿಕೊಂಡಿದ್ದಾರೆ. ಆದ್ದರಿಂದ ಭಗವಂತ ಬಂದಿದ್ದಾರೆ ಎಂದು ನೀವು ಹೇಳಬಾರದು.
ಬೇಹದ್ದಿನ ತಂದೆ ಬಂದು ಕಲ್ಪದ ಮೊದಲಿನಂತೆ ನಾಟಕದ ಪ್ಲಾನ್ನ ಅನುಸಾರ ಬೇಹದ್ದಿನ ಆಸ್ತಿಯನ್ನು ನೀಡುತ್ತಿದ್ದಾರೆ ಎಂದು ನೀವು ಎಲ್ಲರಿಗೂ ತಿಳಿಸಬೇಕು. ಈ ಸಂಪೂರ್ಣ ಲೈನನ್ನು ನೀವು ಬರೆಯಬೇಕು. ಮನುಷ್ಯರು ನೀವು ಬರೆದಿರುವ ಲೈನನ್ನು ಓದಿ ನಂತರ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನ ಪಡುತ್ತಾರೆ. ಯಾರ ಅದೃಷ್ಟದಲ್ಲಿ ಇದೆಯೋ ಅವರು ಬಂದು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಈಗ ಮಕ್ಕಳಿಗೆ ಸಂಪೂರ್ಣ ಜ್ಞಾನ ಗೊತ್ತಾಗಿದೆ. ನಾವು ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ನಿಶ್ಚಯ ಬುದ್ಧಿ ಉಳ್ಳಂತಹ ಮಕ್ಕಳೇ ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬರುತ್ತಾರೆ. ನಿಶ್ಚಯ ಬುದ್ಧಿ ಉಳ್ಳಂತಹ ಮಕ್ಕಳು ಕೆಲವೊಮ್ಮೆ ಸಂಶಯ ಬುದ್ಧಿ ಉಳ್ಳವರಾಗಿ ಬಿಡುತ್ತಾರೆ. ಮಾಯೆ ಮಕ್ಕಳಿಗೆ ಕಾಟವನ್ನು ಕೊಟ್ಟು ಮಕ್ಕಳನ್ನು ಸಂಶಯ ಬುದ್ಧಿ ಉಳ್ಳವರನ್ನಾಗಿ ಮಾಡುತ್ತದೆ. ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಮಕ್ಕಳು ಮಾಯೆಗೆ ಸೋತು ಬಿಡುತ್ತಾರೆ. ಸದಾ ಒಂದೇ ಕಡೆಯವರು ವಿಜಯಿ ಆಗುವಂತಹ ಕಾಯಿದೆ ಇಲ್ಲ. ನಾವು ಎಂದೂ ಸೋಲಬಾರದು ಅಂದರೆ ಸಾಧ್ಯ ಇಲ್ಲ. ನಮ್ಮ ಜೀವನದಲ್ಲಿ ಸೋಲು ಮತ್ತು ಗೆಲುವಿನ ಆಟ ನಡೆಯುತ್ತಿರುತ್ತದೆ. ಯುದ್ಧದಲ್ಲಿ ಮೂರು ಪ್ರಕಾರದ ಯುದ್ಧ ಇದೆ. ಫಸ್ಟ್ ಕ್ಲಾಸ್ ಆದ ಯುದ್ಧ, ಸೆಕೆಂಡ್ ಕ್ಲಾಸ್ ಆದ ಯುದ್ಧ ಮತ್ತು ಥರ್ಡ್ ಕ್ಲಾಸ್ ಆದ ಯುದ್ಧ ಎಂದು. ಕೆಲವೊಮ್ಮೆ ಕೆಲವೊಮ್ಮೆ ಯುದ್ಧವನ್ನು ಮಾಡದೇ ಇರುವಂತವರೂ ಕೂಡ ನಿಮಗೆ ಕಾಣಿಸುತ್ತಾರೆ. ಅಂಥವರಿಗೂ ಕೂಡ ಇಲ್ಲಿಗೆ ಬರಲು ಅವಕಾಶವನ್ನು ನೀಡಲಾಗುತ್ತದೆ. ಸ್ವಲ್ಪ ಇಲ್ಲಿಯ ಬಣ್ಣವನ್ನು ಹಚ್ಚಿಕೊಂಡು ನಂತರ ಯುದ್ಧವನ್ನು ಮಾಡಬಹುದು ಎಂದು ಅಂಥವರಿಗೂ ಇಲ್ಲಿಗೆ ಬರಲು ಅನುಮತಿಯನ್ನು ನೀಡಲಾಗುತ್ತದೆ. ಅವರು ಈ ಸೇನೆಗೆ ಬಂದು ಸೇರಿಕೊಂಡರೆ ಅವರಿಗೆ ಈ ಸೇನೆಯಲ್ಲಿರುವವರ ಬಣ್ಣ ಹತ್ತಬಹುದು ಎಂದು ಅಂಥವರಿಗೂ ಇಲ್ಲಿಗೆ ಬರಲು ಅನುಮತಿಯನ್ನು ನೀಡಲಾಗುತ್ತದೆ. ಏಕೆಂದರೆ ಜಗತ್ತಿನ ಜನರಿಗೆ ನೀವು ಮಹಾರಥಿ ಯೋಧರಾಗಿದ್ದೀರಾ ಅನ್ನುವುದು ಗೊತ್ತಿಲ್ಲ. ಆದರೆ ನಿಮ್ಮ ಕೈಯಲ್ಲಿ ಯಾವುದೇ ಆಯುಧಗಳು ಇಲ್ಲ. ನಿಮ್ಮ ಕೈಯಲ್ಲಿ ಆಯುಧವನ್ನು ಕೊಟ್ಟರೆ ಅದು ಶೋಭಿಸುವುದಿಲ್ಲ. ಒಂದು ವೇಳೆ ನಿಮ್ಮ ಕೈಯಲ್ಲಿ ಆಯುಧ ಇದ್ದಿದ್ದರೆ ಅದು ಶೋಭಿಸುತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಬಳಿ ಜ್ಞಾನದ ಖಡ್ಗ ಇದೆ, ನಿಮ್ಮ ಬಳಿ ಜ್ಞಾನದ ಕಟಾರಿ ಇದೆ. ಜಗತ್ತಿನ ಜನ ನಿಮ್ಮ ಕೈಯಲ್ಲಿರುವ ಜ್ಞಾನದ ಖಡ್ಗ ಮತ್ತು ಜ್ಞಾನದ ಕಟಾರಿಯನ್ನು ನೋಡಿ ಅದನ್ನು ಸ್ಥೂಲ ಖಡ್ಗ, ಸ್ಥೂಲ ಕಟಾರಿ ಎಂದು ತಿಳಿದುಕೊಂಡಿದ್ದಾರೆ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ಜ್ಞಾನದ ಅಸ್ತ್ರಶಸ್ತ್ರವನ್ನು ನೀಡುತ್ತಿದ್ದಾರೆ. ಈ ಜ್ಞಾನ ಮಾರ್ಗದಲ್ಲಿ ಹಿಂಸೆಯ ಮಾತೇ ಇಲ್ಲ. ಆದರೆ ಈ ಜ್ಞಾನದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ದೇವಿಯರ ಕೈಯಲ್ಲಿ ಸ್ಥೂಲ ಆಯುಧವನ್ನು ತೋರಿಸಿದ್ದಾರೆ. ದೇವತೆಗಳ ಕೈಯಲ್ಲಿ ಆಯುಧವನ್ನು ತೋರಿಸಿ ದೇವತೆಗಳನ್ನು ಹಿಂಸಕರನ್ನಾಗಿ ಮಾಡಿದ್ದಾರೆ. ದೇವತೆಗಳನ್ನು ಹಿಂಸಕರು ಎಂದು ಯಾರು ತಿಳಿದುಕೊಂಡಿದ್ದಾರೋ ಅವರು ಸಂಪೂರ್ಣ ಬುದ್ಧಿಹೀನರಾಗಿದ್ದಾರೆ. ಪರಮಾತ್ಮ ತಂದೆಗೆ ಚೆನ್ನಾಗಿ ಗೊತ್ತಿದೆ ಯಾರ್ಯಾರು ಹೂವಾಗುತ್ತಾರೆ ಎಂದು. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ಹೂವಾದಂತಹ ಮಕ್ಕಳು ಎಲ್ಲರಿಗಿಂತ ಮುಂದೆ ಇರಬೇಕು ಎಂದು. ಯಾರು ಹೂವಾಗುತ್ತಾರೆ ಅನ್ನುವುದು ನಾಟಕದಲ್ಲಿ ಫಿಕ್ಸ್ ಆಗಿದೆ. ಎಷ್ಟು ಜನ ಹೂವಾಗಬೇಕು ಅನ್ನುವುದು ನಾಟಕದಲ್ಲಿ ಫಿಕ್ಸ್ ಆಗಿದೆ. ಆದರೆ ತಂದೆ ಹೂವಾದಂತಹ ಮಕ್ಕಳ ಹೆಸರನ್ನು ಹೇಳುವುದಿಲ್ಲ. ಒಂದು ವೇಳೆ ಹೂವಾದಂತಹ ಮಕ್ಕಳ ಹೆಸರನ್ನು ಪರಮಾತ್ಮ ತಂದೆ ಹೇಳಿದರೆ ಪುನಃ ಉಳಿದ ಮಕ್ಕಳು ತಂದೆಯನ್ನು ಕೇಳುತ್ತಾರೆ, ನಾನು ಮುಳ್ಳಾಗಿದ್ದೇನೇನು? ಪರಮಾತ್ಮ ತಂದೆ ಮಕ್ಕಳನ್ನು ಕೇಳುತ್ತಾರೆ, ಯಾರು ನರನಿಂದ ನಾರಾಯಣ ಆಗುತ್ತೀರಾ ಎಂದು. ಆಗ ಎಲ್ಲಾ ಮಕ್ಕಳು ನಾನು ನರನಿಂದ ನಾರಾಯಣ ಆಗುತ್ತೇನೆ ಎಂದು ಕೈಯನ್ನು ಎತ್ತುತ್ತಾರೆ.
ಮಕ್ಕಳು ಸ್ವಯಂ ತಿಳಿದುಕೊಂಡಿದ್ದಾರೆ, ಯಾರು ಹೆಚ್ಚು ಸೇವೆಯನ್ನು ಮಾಡುತ್ತಾರೋ ಅವರು ಪರಮಾತ್ಮ ತಂದೆಯನ್ನು ಕೂಡ ಜಾಸ್ತಿ ನೆನಪು ಮಾಡುತ್ತಾರೆ ಎಂದು. ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೆ ಪ್ರೀತಿ ಇದೆಯೋ ಅವರು ಅವಶ್ಯವಾಗಿ ತಂದೆಯ ನೆನಪಿನಲ್ಲೇ ಸ್ಥಿತ ಆಗಿರುತ್ತಾರೆ. ಆದರೆ ಎಲ್ಲರೂ ಏಕರಸವಾಗಿ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಮಕ್ಕಳಿಗೆ ಸಾಧ್ಯ ಆಗುತ್ತಿಲ್ಲ. ಆದ್ದರಿಂದ ತಂದೆಯ ಬಗ್ಗೆ ಮಕ್ಕಳಿಗೆ ಪ್ರೀತಿ ಇಲ್ಲ. ಅತಿ ಪ್ರಿಯವಾದ ವಸ್ತುವನ್ನು ಎಲ್ಲರೂ ಬಹಳಷ್ಟು ನೆನಪು ಮಾಡುತ್ತಾರೆ. ತಂದೆ ತಾಯಿಗೆ ಮಕ್ಕಳ ಬಗ್ಗೆ ಪ್ರೀತಿ ಇರುತ್ತದೆ. ಆದ್ದರಿಂದ ಮಕ್ಕಳನ್ನು ಎತ್ತಿಕೊಂಡು ತಂದೆ ತಾಯಿ ಮಡಿಲಿನಲ್ಲಿ ಕೂರಿಸಿಕೊಳ್ಳುತ್ತಾರೆ. ಸಣ್ಣ ಮಕ್ಕಳು ಹೂವಿನ ಸಮಾನ ಆಗಿದ್ದಾರೆ. ಈಗ ಮಕ್ಕಳಾದ ನಿಮ್ಮ ಮನಸ್ಸಿನಲ್ಲಿ ನಾನು ಶಿವ ತಂದೆಯ ಸಮೀಪಕ್ಕೆ ಹೋಗಬೇಕು ಅನ್ನುವ ಇಚ್ಛೆ ಉತ್ಪನ್ನ ಆಗುತ್ತದೆ. ಹೇಗೆ ಸಣ್ಣ ಮಕ್ಕಳು ತಂದೆ ತಾಯಿಯನ್ನು ಆಕರ್ಷಣೆ ಮಾಡುತ್ತಾರೆ, ತಂದೆ ತಾಯಿ ತಕ್ಷಣ ಮಗುವನ್ನು ಎತ್ತಿಕೊಂಡು ಮಡಿಲಿನಲ್ಲಿ ಕೂರಿಸಿಕೊಳ್ಳುತ್ತಾರೆ, ಮಗುವನ್ನು ಪ್ರೀತಿ ಮಾಡುತ್ತಾರೆ. ಇಲ್ಲಿ ಬೇಹದ್ದಿನ ತಂದೆಯ ಬಗ್ಗೆ ನಿಮಗೆ ಬಹಳಷ್ಟು ಪ್ರೀತಿ ಇದೆ. ಬೇಹದ್ದಿನ ತಂದೆ ಅತಿ ಪ್ರಿಯ ತಂದೆಯಾಗಿದ್ದಾರೆ. ಬೇಹದ್ದಿನ ತಂದೆ ಮಕ್ಕಳ ಮನಸ್ಸಿನ ಎಲ್ಲ ಶುಭ ಮನೋಕಾಮನೆಯನ್ನು ಪೂರ್ಣ ಮಾಡುತ್ತಾರೆ. ಮನುಷ್ಯರಿಗೆ ಏನು ಬೇಕು? ಮನುಷ್ಯರು ಒಂದನೆಯದಾಗಿ ನನ್ನ ಆರೋಗ್ಯ ಬಹಳ ಚೆನ್ನಾಗಿರಬೇಕು ಎಂದು ಬಯಸುತ್ತಾರೆ. ಎಂದೂ ನನಗೆ ಕಾಯಿಲೆ ಬರಬಾರದು ಎಂದು ಬಯಸುತ್ತಾರೆ. ನಾವು ಆರೋಗ್ಯವಂತರಾಗಿರುವುದು ಬಹಳ ಒಳ್ಳೆಯದು ಎಂದು ತಿಳಿದುಕೊಂಡಿದ್ದಾರೆ. ಆದ್ದರಿಂದ ನಾನು ಬಹಳಷ್ಟು ಆರೋಗ್ಯವಂತ ಆಗಿರಬೇಕು, ನನ್ನ ಆರೋಗ್ಯ ಚೆನ್ನಾಗಿರಬೇಕು ಎಂದು ಬಯಸುತ್ತಾರೆ. ನಾವು ಆರೋಗ್ಯವಂತರಾಗಿದ್ದೇವೆ, ಆದರೆ ನಮ್ಮ ಬಳಿ ಹಣ ಇಲ್ಲ ಅಂದರೆ ಆ ಆರೋಗ್ಯ ಯಾವ ಕೆಲಸಕ್ಕೂ ಬರುವುದಿಲ್ಲ. ಪುನಃ ನಮಗೆ ಹಣ ಬೇಕು, ಹಣದ ಮೂಲಕ ಸುಖ ಸಿಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯ ಮೂಲಕ ಈಗ ಅವಶ್ಯವಾಗಿ ಆರೋಗ್ಯ ಮತ್ತು ಸಂಪತ್ತು ಅನ್ನುವ ಎರಡು ಪ್ರಾಪ್ತಿ ನಿಮಗೆ ಸಿಗಲೇಬೇಕು. ಇದೇನು ಹೊಸ ಮಾತಲ್ಲ, ಇದು ಬಹಳ ಹಳೆಯ ಮಾತಾಗಿದೆ. ಯಾವಾಗ ಪರಮಾತ್ಮ ತಂದೆಯ ಜೊತೆಗೆ ನೀವು ಮಿಲನವನ್ನು ಮಾಡುತ್ತೀರೋ ಆಗ ನೀವು ಈ ಪ್ರಾಪ್ತಿ ತಂದೆಯ ಮೂಲಕ ನಮಗೆ ಸಿಗುತ್ತದೆ ಎಂದು ಹೇಳುತ್ತೀರಾ. ಇನ್ನು ತಂದೆ ನಮಗೆ ಸಿಕ್ಕು ಲಕ್ಷಾಂತರ ವರ್ಷ ಆಯಿತು ಅಥವಾ ಪದುಮ ವರ್ಷ ಆಯಿತು ಎಂದು ಎಂದೂ ನೀವು ಹೇಳುವುದಿಲ್ಲ. ಈಗ ನಿಮಗೆ ಗೊತ್ತಿದೆ, ಜಗತ್ತು ಯಾವಾಗ ಹೊಸ ಜಗತ್ತಾಗಿರುತ್ತದೆ, ಪುನಃ ಜಗತ್ತು ಯಾವಾಗ ಹಳೆಯ ಜಗತ್ತಾಗುತ್ತದೆ ಎಂದು. ಆತ್ಮರಾದ ನಾವು ಹೊಸ ಜಗತ್ತಿಗೆ ಹೋಗುತ್ತೇವೆ, ಪುನಃ ನಾವೇ ಹಳೆಯ ಜಗತ್ತಿನಲ್ಲಿ ಬರುತ್ತೇವೆ. ನಿಮಗೆ ಆಲ್ರೌಂಡರ್ ಎಂದು ಹೆಸರನ್ನು ಇಡಲಾಗಿದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವೆಲ್ಲರೂ ಆಲ್ರೌಂಡ್ ಪಾತ್ರಧಾರಿಗಳಾಗಿದ್ದೀರಾ. ಪಾತ್ರವನ್ನು ಅಭಿನಯ ಮಾಡುತ್ತಾ ಮಾಡುತ್ತಾ ಈಗ ಬಹಳ ಜನ್ಮದ ಅಂತಿಮ ಜನ್ಮಕ್ಕೆ ಬಂದು ತಲುಪಿದ್ದೀರಾ. ಆದಿಯಲ್ಲಿ ಮೊದಲನೇ ನಂಬರ್ನಲ್ಲಿ ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಮೊದಲು ನೀವೇ ಬರುತ್ತೀರಾ. ಅದು ನಮ್ಮ ಅತಿ ಮಧುರವಾದ ಶಾಂತಿಯ ಮನೆಯಾಗಿದೆ. ಆ ಮಧುರವಾದ ಶಾಂತಿಯ ಮನೆಯಿಂದ ಮೊದಲು ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ನಾವೇ ಬರುತ್ತೇವೆ. ಮನುಷ್ಯರು ಶಾಂತಿ ಬೇಕು ಎಂದು ಶಾಂತಿಯನ್ನು ಪಡೆದುಕೊಳ್ಳಲು ಎಷ್ಟೊಂದು ಕಷ್ಟವನ್ನು ಪಡುತ್ತಿದ್ದಾರೆ. ಆದರೆ ನಾವೆಲ್ಲರೂ ಶಾಂತಿಧಾಮದ ನಿವಾಸಿಗಳಾಗಿದ್ದೆವು ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ.
ಶಾಂತಿಧಾಮದಿಂದ ಪಾತ್ರವನ್ನು ಅಭಿನಯ ಮಾಡಲು ನಾವೆಲ್ಲರೂ ಈ ಸಾಕಾರ ಜಗತ್ತಿಗೆ ಬಂದಿದ್ದೇವೆ. ಈಗ ನಮ್ಮ ಪಾತ್ರ ಪೂರ್ಣ ಆಗಿದೆ. ಅಂದ ಮೇಲೆ ಯಾವ ಸ್ಥಾನದಿಂದ ನಾವು ಈ ಸೃಷ್ಟಿಗೆ ಬಂದಿದ್ದೇವೋ ಪುನಃ ಅವಶ್ಯವಾಗಿ ಅದೇ ಸ್ಥಾನಕ್ಕೆ ವಾಪಸ್ ಹೋಗುತ್ತೇವೆ. ಎಲ್ಲರೂ ಶಾಂತಿಧಾಮದಿಂದ ಈ ಸೃಷ್ಟಿಗೆ ಬರುತ್ತಾರೆ. ಆ ಶಾಂತಿಧಾಮ ನಮ್ಮೆಲ್ಲರ ಮನೆಯಾಗಿದೆ. ಅದು ಬ್ರಹ್ಮಲೋಕ ಆಗಿದೆ, ಬ್ರಹ್ಮಾಂಡ ಆಗಿದೆ. ಅಲ್ಲಿ ಎಲ್ಲಾ ಆತ್ಮರು ನಿವಾಸವನ್ನು ಮಾಡುತ್ತಾರೆ. ಬ್ರಹ್ಮಲೋಕ ಎಲ್ಲಾ ಆತ್ಮರ ಮನೆಯಾಗಿದೆ, ಬ್ರಹ್ಮಾಂಡ ಎಲ್ಲಾ ಆತ್ಮರ ಮನೆಯಾಗಿದೆ. ಎಲ್ಲಾ ಆತ್ಮರು ಬ್ರಹ್ಮಾಂಡದಲ್ಲಿ ನಿವಾಸವನ್ನು ಮಾಡುತ್ತಾರೆ. ರುದ್ರನ ದೊಡ್ಡ ರೂಪವನ್ನು ನಿರ್ಮಾಣ ಮಾಡುತ್ತಾರೆ. ಅಂಡಾಕಾರದಲ್ಲಿ ರುದ್ರನ ರೂಪವನ್ನು ನಿರ್ಮಾಣ ಮಾಡುತ್ತಾರೆ. ಆತ್ಮ ಸಂಪೂರ್ಣ ಸಣ್ಣ ಬಿಂದು ಆಗಿದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಆತ್ಮ ನಕ್ಷತ್ರ ರೂಪದಲ್ಲಿದೆ ಎಂದು ಎಲ್ಲರೂ ಹೇಳುತ್ತಾರೆ. ದೊಡ್ಡ ರೂಪದ ಪೂಜೆಯನ್ನು ಮಾಡುತ್ತಾರೆ. ನಿಮಗೆ ಗೊತ್ತಿದೆ, ಇಷ್ಟು ಸಣ್ಣ ಬಿಂದುವಿನ ಪೂಜೆಯನ್ನು ಮಾಡಲು ಸಾಧ್ಯ ಇಲ್ಲ. ಅಂದ ಮೇಲೆ ಪುನಃ ಯಾರ ಪೂಜೆಯನ್ನು ಮಾಡಬೇಕು? ಪೂಜೆಯನ್ನು ಮಾಡುವುದಕ್ಕೋಸ್ಕರ ದೊಡ್ಡ ಲಿಂಗಾಕಾರವನ್ನು ನಿರ್ಮಾಣ ಮಾಡುತ್ತಾರೆ. ದೊಡ್ಡ ಅಂಡಾಕಾರದ ರುದ್ರನ ರೂಪವನ್ನು ನಿರ್ಮಾಣ ಮಾಡಿ ಆ ಲಿಂಗುವಿನ ಪೂಜೆಯನ್ನು ಮಾಡುತ್ತಾರೆ. ಹಾಲಿನಿಂದ ಆ ಲಿಂಗುವಿಗೆ ಅಭಿಷೇಕವನ್ನು ಮಾಡುತ್ತಾರೆ. ವಾಸ್ತವದಲ್ಲಿ ಶಿವ ತಂದೆ ಅಭೋಕ್ತ ಆಗಿದ್ದಾರೆ. ಅಂದ ಮೇಲೆ ಅವರಿಗೆ ನೀವು ಹೇಗೆ ಹಾಲಿನ ಅಭಿಷೇಕವನ್ನು ಮಾಡಲು ಸಾಧ್ಯ? ಒಂದು ವೇಳೆ ಪರಮಾತ್ಮ ತಂದೆ ಹಾಲನ್ನು ಕುಡಿದರೆ ಪರಮಾತ್ಮ ತಂದೆ ಭೋಕ್ತ ಆದಂತೆ. ಇದು ಒಂದು ಅದ್ಭುತ ಮಾತಾಗಿದೆ. ಎಲ್ಲರೂ ಹೇಳುತ್ತಾರೆ ಪರಮಾತ್ಮ ತಂದೆ ನಮ್ಮ ವಾರಸುದಾರ ಆಗಿದ್ದಾರೆ, ನಾವು ಪರಮಾತ್ಮ ತಂದೆಗೆ ವಾರಸುದಾರರಾಗಿದ್ದೇವೆ. ಏಕೆಂದರೆ ನಾವೆಲ್ಲರೂ ಪರಮಾತ್ಮ ತಂದೆಗೆ ಬಲಿಹಾರಿಯಾಗಿದ್ದೇವೆ. ಹೇಗೆ ತಂದೆ ಮಕ್ಕಳಿಗೆ ಬಲಿಹಾರಿಯಾಗಿ ತಮ್ಮ ಸಂಪೂರ್ಣ ಆಸ್ತಿಯನ್ನು ಮಕ್ಕಳಿಗೆ ಕೊಟ್ಟು ಸ್ವಯಂ ವಾನಪ್ರಸ್ಥಕ್ಕೆ ಹೋಗುತ್ತಾರೆ, ಅದೇ ರೀತಿ ನಿಮಗೆ ಗೊತ್ತಿದೆ, ನಾವು ಪರಮಾತ್ಮ ತಂದೆಯ ಬಳಿ ಎಷ್ಟು ನಮ್ಮ ಸಂಪತ್ತನ್ನು ಜಮಾ ಮಾಡುತ್ತೇವೋ ಅಷ್ಟು ನಮ್ಮ ಸಂಪತ್ತು ಸುರಕ್ಷಿತವಾಗಿ ಇರುತ್ತದೆ. ಗಾಯನ ಕೂಡ ಇದೆ. ಕೆಲವರ ಸಂಪತ್ತು ಮಣ್ಣು ಪಾಲಾಗುತ್ತದೆ, ಕೆಲವರ ಸಂಪತ್ತನ್ನು ಗೌರ್ಮೆಂಟ್ ತೆಗೆದುಕೊಳ್ಳುತ್ತದೆ, ಕೆಲವರ ಸಂಪತ್ತಿಗೆ ಬೆಂಕಿ ಹತ್ತುತ್ತದೆ, ಕೆಲವರ ಸಂಪತ್ತನ್ನು ಕಳ್ಳರು ಲೂಟಿ ಮಾಡಿಕೊಂಡು ಹೋಗುತ್ತಾರೆ ಎಂದು ಈಗ ಮಕ್ಕಳಿಗೆ ಗೊತ್ತಿದೆ. ಯಾವುದು ಈ ಜಗತ್ತಿನಲ್ಲಿ ಉಳಿಯಲು ಸಾಧ್ಯ ಇಲ್ಲ. ಈಗ ಎಲ್ಲವೂ ನಾಶ ಆಗುತ್ತದೆ, ಎಲ್ಲವೂ ಭಸ್ಮ ಆಗಲೇಬೇಕು ಅನ್ನುವುದು ಮಕ್ಕಳಿಗೆ ಗೊತ್ತಿದೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ವಿನಾಶದ ಸಮಯದಲ್ಲಿ ಏರೋಪ್ಲೇನ್ ಕೆಳಗಡೆ ಬೀಳುತ್ತದೆ, ಆಗ ವಿನಾಶ ಆಗುತ್ತದೆ. ಏರೋಪ್ಲೇನ್ ಕೆಳಗಡೆ ಬಿದ್ದಾಗ ಕಳ್ಳರಿಗೆ ಏರೋಪ್ಲೇನ್ನಲ್ಲಿರುವಂತಹ ಎಲ್ಲಾ ಸಂಪತ್ತು ಸಿಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಏಕೆಂದರೆ ಎಷ್ಟೆಲ್ಲಾ ಜನ ಕಳ್ಳರಿದ್ದಾರೋ ಅವರೆಲ್ಲರ ಅಂತ್ಯ ಆಗುತ್ತದೆ. ಅಂತಿಮ ಸಮಯದಲ್ಲಿ ಕಳ್ಳತನವನ್ನು ಮಾಡುವುದನ್ನು ಕೂಡ ನಿಲ್ಲಿಸಿ ಬಿಡುತ್ತಾರೆ. ಹಾಗೆ ನೋಡಿದರೆ ಏರೋಪ್ಲೇನ್ ಬಿದ್ದಾಗ ಮೊಟ್ಟ ಮೊದಲು ಕಳ್ಳರ ಕೈಗೆ ಸಂಪೂರ್ಣ ಸಂಪತ್ತು ಸಿಗುತ್ತದೆ. ಆದರೆ ಅಂತಿಮ ಸಮಯದಲ್ಲಿ ಕಳ್ಳರ ಅಂತ್ಯ ಕೂಡ ಆಗುತ್ತದೆ. ಕಳ್ಳರಿಗೆ ಏರೋಪ್ಲೇನ್ನಲ್ಲಿ ಎಷ್ಟೆಲ್ಲ ಸಂಪತ್ತು ಸಿಗುತ್ತದೆಯೋ ಕಳ್ಳರು ಆ ಸಂಪತ್ತನ್ನು ಕಾಡಿನಲ್ಲಿ ಹೋಗಿ ಬಚ್ಚಿಡುತ್ತಾರೆ. ಸೆಕೆಂಡ್ನಲ್ಲಿ ಕಳ್ಳರು ತಮ್ಮ ಕಾರ್ಯವನ್ನು ಮಾಡಿಬಿಡುತ್ತಾರೆ. ಅನೇಕ ಪ್ರಕಾರದಿಂದ ಕಳ್ಳತನದ ಕೆಲಸವನ್ನು ಮಾಡುತ್ತಾರೆ. ಕೆಲವರು ರಾಯಲ್ಟಿಯಿಂದ ಕಳ್ಳತನವನ್ನು ಮಾಡುತ್ತಾರೆ, ಕೆಲವರು ಕೆಲವರು ಕನಿಷ್ಠ ರೂಪದಲ್ಲಿ ಕಳ್ಳತನವನ್ನು ಮಾಡುತ್ತಾರೆ. ನಿಮಗೆ ಗೊತ್ತಿದೆ, ಎಲ್ಲವೂ ವಿನಾಶ ಆಗುತ್ತದೆ ಮತ್ತು ನೀವು ಸಂಪೂರ್ಣ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಸತ್ಯುಗದಲ್ಲಿ ನೀವು ಏನನ್ನೂ ಹುಡುಕುವ ಅವಶ್ಯಕತೆ ಇಲ್ಲ.
ನೀವು ಸತ್ಯಯುಗದಲ್ಲಿ ಬಹಳ ಶ್ರೇಷ್ಠ ಮನೆಯಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಸತ್ಯಯುಗದಲ್ಲಿ ನಿಮಗೆ ಹಣದ ಅವಶ್ಯಕತೆ ಇರುವುದಿಲ್ಲ. ರಾಜರಿಗೆ ಎಂದೂ ಅನ್ಯರಿಂದ ಹಣವನ್ನು ತೆಗೆದುಕೊಳ್ಳಬೇಕು ಅನ್ನುವ ವಿಚಾರ ಇರುವುದಿಲ್ಲ. ದೇವತೆಗಳಿಗೆ ಅನ್ಯರಿಂದ ಹಣವನ್ನು ತೆಗೆದುಕೊಳ್ಳಬೇಕು ಅನ್ನುವ ವಿಚಾರ ಮನಸ್ಸಿನಲ್ಲಿ ಸ್ವಲ್ಪ ಕೂಡ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ನಮಗೆ ಸರ್ವಸ್ವವನ್ನು ನೀಡುತ್ತಾರೆ ಅಂದ ಮೇಲೆ ಎಂದು ಸತ್ಯಯುಗದಲ್ಲಿ ಕಳ್ಳತನ, ಮೋಸದ ಮಾತೇ ಇರುವುದಿಲ್ಲ. ಸತ್ಯಯುಗದಲ್ಲಿ ಈರ್ಷೆಯ ಮಾತೇ ಇರುವುದಿಲ್ಲ. ನೀವೀಗ ಸಂಪೂರ್ಣ ಹೂವಾಗುತ್ತೀರಾ. ಮುಳ್ಳು ಮತ್ತು ಹೂವು ಎಂದು ಕರೆಯಲಾಗುತ್ತದೆ. ಈ ಕಲಿಯುಗದಲ್ಲಿ ಎಲ್ಲರೂ ಮುಳ್ಳೇ ಆಗಿದ್ದಾರೆ. ಆದ್ದರಿಂದ ವಿಕಾರವನ್ನು ತ್ಯಾಗ ಮಾಡಿ ಕಲಿಯುಗದ ಮನುಷ್ಯರಿಗೆ ಇರಲು ಸಾಧ್ಯ ಆಗುತ್ತಿಲ್ಲ. ಯಾರು ವಿಕಾರಕ್ಕೆ ವಶ ಆಗುತ್ತಾರೋ ಅವರಿಗೆ ಮುಳ್ಳು ಎಂದು ಕರೆಯಬೇಕಾಗುತ್ತದೆ. ರಾಜರಿಂದ ಹಿಡಿದು ಎಲ್ಲಾ ಪ್ರಜೆಗಳು ಈಗ ಮುಳ್ಳೇ ಆಗಿದ್ದಾರೆ. ಆದ್ದರಿಂದ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮನ್ನು ಈ ಲಕ್ಷ್ಮೀ ನಾರಾಯಣರ ಸಮಾನ ಮಾಡುತ್ತೇನೆ, ಅಂದರೆ ರಾಜರಿಗೆ ರಾಜರನ್ನಾಗಿ ಮಾಡುತ್ತೇನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮುಳ್ಳಾದಂತಹ ಮನುಷ್ಯರು ಹೂವಾದಂತಹ ದೇವತೆಗಳ ಸಮ್ಮುಖಕ್ಕೆ ಹೋಗಿ ಅವರ ಸಮ್ಮುಖದಲ್ಲಿ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾರೆ. ಈ ಲಕ್ಷ್ಮೀ ನಾರಾಯಣರು ಬಹಳಷ್ಟು ಬುದ್ಧಿವಂತರಾಗಿದ್ದಾರೆ. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ಸತ್ಯುಗದ ನಿವಾಸಿಗಳಿಗೆ ಮಹಾರಾಜ ಎಂದು ಕರೆಯಲಾಗುತ್ತದೆ, ತ್ರೇತಾಯುಗದ ನಿವಾಸಿಗಳಿಗೆ ರಾಜ ಎಂದು ಕರೆಯಲಾಗುತ್ತದೆ. ದೊಡ್ಡ ವ್ಯಕ್ತಿಗಳಿಗೆ ಮಹಾರಾಜ ಎಂದು ಕರೆಯಲಾಗುತ್ತದೆ, ಸಣ್ಣ ವ್ಯಕ್ತಿಗಳಿಗೆ ರಾಜ ಎಂದು ಕರೆಯಲಾಗುತ್ತದೆ. ಮಹಾರಾಜರ ಸಭೆ ಮೊದಲು ನಡೆಯುತ್ತದೆ. ಸತ್ಯುಗದಲ್ಲಿ ನಂಬರ್ ವಾರ್ ಪದವಿಗಳಿದೆ ಅಂದ ಮೇಲೆ ನಂಬರ್ ವಾರಾಗಿ ನಿಮಗೆ ಸತ್ಯುಗದಲ್ಲಿ ಕುರ್ಚಿ ಸಿಗುತ್ತದೆ, ಅಂದರೆ ನಂಬರ್ ವಾರಾಗಿ ಸೀಟ್ ಸಿಗುತ್ತದೆ. ಎಂದೂ ಬರದೇ ಇರುವಂತಹ ವ್ಯಕ್ತಿಗಳು ಯಾರಾದರೂ ಮಧುಬನಕ್ಕೆ ಬಂದರೆ ಮೊದಲು ಅವರಿಗೆ ನೀವು ಕುರ್ಚಿಯನ್ನು ಕೊಡಬೇಕಾಗುತ್ತದೆ, ಅವರಿಗೆ ಗೌರವವನ್ನು ಕೊಡಬೇಕಾಗುತ್ತದೆ. ನಿಮಗೆ ಗೊತ್ತಿದೆ, ಈಗ ನಮ್ಮ ಮಾಲೆ ತಯಾರಾಗುತ್ತಿದೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಜ್ಞಾನ ಇದೆ, ಬೇರೆ ಯಾರ ಬುದ್ಧಿಯಲ್ಲೂ ಈ ಜ್ಞಾನ ಇಲ್ಲ. ರುದ್ರ ಮಾಲೆಯನ್ನು ತೆಗೆದುಕೊಂಡು ಎಲ್ಲರೂ ಜಪವನ್ನು ಮಾಡುತ್ತಾರೆ. ಮೊದಲು ನೀವು ಕೂಡ ಮಾಲೆಯನ್ನು ಜಪ ಮಾಡುತ್ತಿದ್ದೀರಿ. ಅನೇಕ ಮಂತ್ರವನ್ನು ಭಕ್ತಿ ಮಾರ್ಗದಲ್ಲಿ ನೀವು ಜಪ ಮಾಡುತ್ತಾ ಬಂದಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆ ಕೂಡ ಭಕ್ತ ಆಗಿದ್ದರು. ಈಗ ಒಬ್ಬ ತಂದೆಯನ್ನು ನೀವು ಇಲ್ಲಿ ನೆನಪು ಮಾಡಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ವಿಶೇಷವಾಗಿ ತಿಳಿಸುತ್ತಾರೆ, ಮಧುರಾತಿ ಮಧುರ ಆತ್ಮಿಕ ಮಕ್ಕಳೇ, ಭಕ್ತಿ ಮಾರ್ಗದಲ್ಲಿ ನೀವೆಲ್ಲರೂ ದೇಹಾಭಿಮಾನಕ್ಕೆ ವಶ ಆಗಿರುವ ಕಾರಣ ಅನೇಕರನ್ನು ನೀವು ನೆನಪು ಮಾಡುತ್ತಾ ಬಂದಿದ್ದೀರಾ. ಈಗ ಒಬ್ಬ ತಂದೆಯನ್ನು ನೀವು ನೆನಪು ಮಾಡಬೇಕು. ಈಗ ನಮಗೆ ಒಬ್ಬ ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ಕುಳಿತರು ನಿಂತರು ಒಬ್ಬ ತಂದೆಯನ್ನು ನೀವು ನೆನಪು ಮಾಡಿ, ಆಗ ನಿಮಗೆ ಬಹಳಷ್ಟು ಖುಷಿ ಅನುಭವ ಆಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಿಮಗೆ ಸಂಪೂರ್ಣ ವಿಶ್ವದ ರಾಜ್ಯಭಾಗ್ಯ ಸಿಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಷ್ಟು ಸಮಯ ಕಡಿಮೆ ಆಗುತ್ತಾ ಹೋಗುತ್ತದೆಯೋ ಅಷ್ಟು ಪರಮಾತ್ಮ ತಂದೆಯನ್ನು ಬೇಗ ಬೇಗ ನೀವು ನೆನಪು ಮಾಡುತ್ತೀರಾ. ದಿನ ಪ್ರತಿದಿನ ಕಳೆದಂತೆ ನೆನಪಿನ ಹೆಜ್ಜೆಯನ್ನು ನೀವು ಮುಂದೆ ಇಡುತ್ತಾ ಹೋಗುತ್ತೀರಾ. ಆತ್ಮಕ್ಕೆ ಎಂದೂ ಸುಸ್ತಾಗುವುದಿಲ್ಲ, ಆತ್ಮ ಎಂದೂ ಸುಸ್ತಾಗುವುದಿಲ್ಲ.
ಶರೀರದ ಮೂಲಕ ಕೆಲವರು ಪರ್ವತವನ್ನು ಹತ್ತುತ್ತಾರೆ. ಪರ್ವತವನ್ನು ಹತ್ತುತ್ತಾ ಹತ್ತುತ್ತಾ ಕೆಲವರಿಗೆ ಸುಸ್ತಾಗುತ್ತದೆ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ತಂದೆಯನ್ನು ನೆನಪು ಮಾಡುವುದರಿಂದ ನಿಮಗೆ ಎಂದೂ ಸುಸ್ತಾಗಲು ಸಾಧ್ಯ ಇಲ್ಲ. ತಂದೆಯನ್ನು ನೆನಪು ಮಾಡಿದಾಗ ಇನ್ನೂ ಜಾಸ್ತಿ ಖುಷಿಯ ಅನುಭವ ಆಗುತ್ತದೆ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ಮುಂದೆ ಹೋಗುತ್ತೀರಾ. ಅರ್ಧ ಕಲ್ಪದವರೆಗೂ ಮಕ್ಕಳಾದ ನೀವು ಬಹಳಷ್ಟು ಪರಿಶ್ರಮವನ್ನು ಪಟ್ಟಿದ್ದೀರಾ. ಶಾಂತಿಧಾಮಕ್ಕೆ ಹೋಗುವುದಕ್ಕೋಸ್ಕರ ನೀವು ಅರ್ಧ ಕಲ್ಪದಿಂದ ಬಹಳಷ್ಟು ಪರಿಶ್ರಮವನ್ನು ಪಟ್ಟಿದ್ದೀರಾ. ಗುರಿ ಉದ್ದೇಶದ ಬಗ್ಗೆ ಮೊದಲು ನಿಮಗೆ ಸ್ವಲ್ಪ ಕೂಡ ಗೊತ್ತಿರಲಿಲ್ಲ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆಯ ಪರಿಚಯ ಗೊತ್ತಾಗಿದೆ. ಭಕ್ತಿ ಮಾರ್ಗದಲ್ಲಿ ಯಾವ ಪರಮಾತ್ಮ ತಂದೆಯನ್ನು ಪಡೆದುಕೊಳ್ಳಲು ನೀವು ಬಹಳಷ್ಟು ಭಕ್ತಿಯನ್ನು ಮಾಡುತ್ತಾ ಬಂದಿದ್ದೀರೋ, ಈಗ ಆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ ಎಂದು. ಅಂದ ಮೇಲೆ ನೀವೇ ವಿಚಾರ ಮಾಡಿ, ಪರಮಾತ್ಮ ತಂದೆ ಸರಿಯಾದ ಮಾತನ್ನು ತಿಳಿಸುತ್ತಿದ್ದಾರೋ ಅಥವಾ ಇಲ್ಲವೋ ಎಂದು. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ, ನೀರಿನಲ್ಲಿ ಸ್ನಾನವನ್ನು ಮಾಡಿದರೆ ನಾವು ಪಾವನ ಆಗುತ್ತೇವೆ ಎಂದು. ಆದರೆ ನದಿಯ ನೀರು ಇಲ್ಲೂ ಕೂಡ ಇದೆ. ಇಲ್ಲಿರುವ ನೀರಿಗೆ ನೀವು ಗಂಗಾ ನದಿಯ ನೀರು ಎಂದು ಕರೆಯುತ್ತೀರೇನು? ಇಲ್ಲ. ಇಲ್ಲಿರುವ ನದಿಗೆ ನೀವು ಗಂಗಾ ನದಿ ಎಂದು ಕರೆಯುವುದಿಲ್ಲ. ಮಳೆ ಬಂದಾಗ ನದಿಯಲ್ಲಿ ನೀರು ಸಂಗ್ರಹ ಆಗುತ್ತದೆ. ಮಳೆ ಬಂದಾಗ ನೀರು ಸಂಗ್ರಹ ಆಗುತ್ತದೆ. ನಂತರ ಪರ್ವತದಿಂದ ಆ ನೀರು ಕೆಳಗಡೆ ಹರಿಯುತ್ತಿರುತ್ತದೆ. ಪರ್ವತದಿಂದ ಹರಿಯುವಂತಹ ನೀರಿಗೆ ಗಂಗಾ ನದಿಯ ನೀರು ಎಂದು ಕರೆಯಲು ಸಾಧ್ಯ ಇಲ್ಲ. ಪರ್ವತದಿಂದ ನೀರು ಹರಿಯುವುದು ಎಂದೂ ನಿಲ್ಲುವುದಿಲ್ಲ. ಇದಕ್ಕೆ ಪ್ರಕೃತಿಯ ಲೀಲೆ ಎಂದು ಕರೆಯಲಾಗುತ್ತದೆ. ಮಳೆ ಬರುವುದು ನಿಲ್ಲುತ್ತದೆ, ಆದರೆ ಪರ್ವತದಿಂದ ನೀರು ಸದಾ ಹರಿಯುತ್ತಿರುತ್ತದೆ. ವೈಷ್ಣವರು ಸದಾ ಬಾವಿಯ ನೀರನ್ನೇ ಕುಡಿಯುತ್ತಾರೆ. ಒಂದು ಕಡೆ ವೈಷ್ಣವರು ತಿಳಿದುಕೊಂಡಿದ್ದಾರೆ ಈ ಬಾವಿಯ ನೀರು ಪವಿತ್ರ ನೀರಾಗಿದೆ ಎಂದು. ಇನ್ನೊಂದು ಕಡೆ ಪುನಃ ಪತಿತರಿಂದ ಪಾವನ ಆಗಲು ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಲು ಹೋಗುತ್ತಾರೆ. ಇದಕ್ಕೆ ಅಜ್ಞಾನ ಎಂದು ಕರೆಯಲಾಗುತ್ತದೆ. ಮಳೆಯ ನೀರು ಬಹಳ ಒಳ್ಳೆಯ ನೀರಾಗಿರುತ್ತದೆ. ಇದು ನಾಟಕದ ಲೀಲೆ ಆಗಿದೆ. ಇದಕ್ಕೆ ನಾಟಕದ ಲೀಲೆ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಯ ಪ್ರಾಕೃತಿಕ ಲೀಲೆ ಈ ಲೀಲೆ ಆಗಿದೆ. ಬೀಜ ಬಹಳ ಸಣ್ಣದಾಗಿರುತ್ತದೆ. ಸಣ್ಣ ಬೀಜದ ಮೂಲಕ ಎಷ್ಟು ದೊಡ್ಡ ವೃಕ್ಷ ಉತ್ಪನ್ನ ಆಗುತ್ತದೆ ನೋಡಿ. ಈಗ ಮಕ್ಕಳಿಗೆ ಗೊತ್ತಿದೆ, ಈ ಭೂಮಿ ಬಂಜರು ಭೂಮಿ ಆಗುತ್ತದೆ. ಬಂಜರು ಭೂಮಿ ಆದಾಗ ಭೂಮಿಯಲ್ಲಿ ಸ್ವಲ್ಪ ಕೂಡ ಶಕ್ತಿ ಇರುವುದಿಲ್ಲ, ಭೂಮಿಯಲ್ಲಿ ರುಚಿ ಕೂಡ ಇರುವುದಿಲ್ಲ. ತಂದೆ ಮಕ್ಕಳಿಗೆ ಸ್ವರ್ಗ ಹೇಗಿರುತ್ತದೆ ಅನ್ನುವ ಮಾತಿನ ಅನುಭವವನ್ನು ಮಾಡಿಸುತ್ತಾರೆ. ಈಗಂತೂ ಸ್ವರ್ಗ ಇಲ್ಲ, ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಮಕ್ಕಳಿಗೆ ಸ್ವರ್ಗದ ಸಾಕ್ಷಾತ್ಕಾರ ಆಗುತ್ತಿರುತ್ತದೆ. ಸ್ವರ್ಗದಲ್ಲಿರುವ ಹಣ್ಣು ಎಷ್ಟು ಸಿಹಿಯಾಗಿರುತ್ತದೆ ಅನ್ನುವುದನ್ನು ಧ್ಯಾನದಲ್ಲಿ ಹೋಗಿ ನೀವು ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಬಂದು ಪುನಃ ಎಲ್ಲರಿಗೂ ತಿಳಿಸುತ್ತೀರಾ. ಈಗ ನೀವು ಯಾವ ಸ್ವರ್ಗವನ್ನು ಸಾಕ್ಷಾತ್ಕಾರದಲ್ಲಿ ನೋಡುತ್ತಿದ್ದೀರೋ ಆ ಸ್ವರ್ಗ ಸ್ಥಾಪನೆ ಆದಾಗ ಇದೇ ಕಣ್ಣಿನಿಂದ ಆ ಸ್ವರ್ಗವನ್ನು ನೋಡುತ್ತೀರಾ, ಇದೇ ಬಾಯಿಂದ ಸ್ವರ್ಗದಲ್ಲಿರುವ ಹಣ್ಣನ್ನು ತಿನ್ನುತ್ತೀರಾ. ಯಾವ ದೃಶ್ಯವನ್ನು ಸಾಕ್ಷಾತ್ಕಾರದಲ್ಲಿ ನೋಡುತ್ತಿದ್ದೀರೋ ಅದೆಲ್ಲವನ್ನು ಈಗ ಇದೇ ಕಣ್ಣಿನಿಂದ ನೋಡುತ್ತೀರಾ. ಆದರೂ ಎಲ್ಲದಕ್ಕೂ ಆಧಾರ ಪುರುಷಾರ್ಥ ಆಗಿದೆ. ಒಂದು ವೇಳೆ ನೀವು ಪುರುಷಾರ್ಥವನ್ನು ಮಾಡದೇ ಇದ್ದರೆ ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೀರಾ? ಈಗ ನಿಮ್ಮ ಪುರುಷಾರ್ಥ ನಡೆಯುತ್ತಿದೆ, ನೀವೀಗ ದೇವತೆ ಆಗುತ್ತೀರಾ.
ವಿನಾಶದ ನಂತರ ಲಕ್ಷ್ಮೀ ನಾರಾಯಣರ ರಾಜ್ಯ ಸ್ಥಾಪನೆ ಆಗುತ್ತದೆ. ಈಗ ಮಕ್ಕಳಿಗೆ ಎಲ್ಲಾ ಮಾತಿನ ಬಗ್ಗೆ ಗೊತ್ತಾಗಿದೆ. ಪಾವನ ಆಗಲು ಸಮಯ ಬೇಕಾಗುತ್ತದೆ. ನೆನಪಿನ ಯಾತ್ರೆಯೇ ಮುಖ್ಯ ಆಗಿದೆ. ಇಲ್ಲಿ ನೆನಪಿನ ಯಾತ್ರೆಯೇ ಮುಖ್ಯ ಆಗಿದೆ. ಮಕ್ಕಳ ಸ್ಥಿತಿಯನ್ನು ನೋಡಿದಾಗ ತಂದೆಗೆ ಗೊತ್ತಾಗುತ್ತದೆ, ಮಕ್ಕಳು ನಾವೆಲ್ಲರೂ ಪರಸ್ಪರ ಸೋದರ ಸೋದರಿಯರಾಗಿದ್ದೇವೆ ಎಂದು ತಿಳಿದುಕೊಂಡರೂ ಕೂಡ ಮಕ್ಕಳಿಗೆ ಪವಿತ್ರ ಆಗಲು ಸಾಧ್ಯ ಆಗುತ್ತಿಲ್ಲ. ಮಕ್ಕಳು ವಿಕಾರಕ್ಕೆ ವಶ ಆಗುವಂತಹ ಕೆಟ್ಟ ಅಭ್ಯಾಸವನ್ನು ಬಿಡುತ್ತಿಲ್ಲ. ಆದ್ದರಿಂದ ಈಗ ಪುನಃ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ ಎಂದು ತಿಳಿದುಕೊಳ್ಳಿ. ನಾವೆಲ್ಲರೂ ಸೋದರ ಸೋದರಿಯರು ಎಂದು ತಿಳಿದುಕೊಂಡರೂ ಕೂಡ ನಿಮ್ಮ ದೃಷ್ಟಿ ಪರಿವರ್ತನೆ ಆಗುತ್ತಿಲ್ಲ. ನಾವೆಲ್ಲರೂ ಸೋದರ ಸೋದರರಾಗಿದ್ದೇವೆ ಎಂದು ತಿಳಿದುಕೊಂಡು ಎಲ್ಲರನ್ನೂ ಸೋದರ ಆತ್ಮ ಅನ್ನುವ ದೃಷ್ಟಿಯಿಂದ ನೋಡಿದಾಗ ಪುನಃ ಶರೀರದ ನೆನಪು ಬರುವುದಿಲ್ಲ. ನಾವೆಲ್ಲರೂ ಆತ್ಮ ಆಗಿದ್ದೇವೆ, ನಾವು ಶರೀರ ಅಲ್ಲ. ಅಂದ ಮೇಲೆ ನೀವೀಗ ಏನೆಲ್ಲವನ್ನು ನೋಡುತ್ತೀರೋ ಅದೆಲ್ಲವೂ ಕೂಡ ವಿನಾಶ ಆಗುತ್ತದೆ. ಈಗ ಈ ಕಣ್ಣಿಗೆ ಏನೆಲ್ಲವೂ ಕಾಣಿಸುತ್ತಿದೆಯೋ ಅದೆಲ್ಲವೂ ವಿನಾಶ ಆಗುತ್ತದೆ. ಈಗ ನಾವು ಈ ಶರೀರವನ್ನು ತ್ಯಾಗ ಮಾಡಿ ಅಶರೀರಿಯಾಗಿ ವಾಪಸ್ ಮನೆಗೆ ಹೋಗಬೇಕು. ನಾವು ಈ ಶರೀರವನ್ನು ಹೇಗೆ ತ್ಯಾಗ ಮಾಡುವುದು ಅನ್ನುವುದನ್ನು ಕಲಿಯುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೇವೆ. ಶರೀರವನ್ನು ತ್ಯಾಗ ಮಾಡುವುದೇ ನಮ್ಮೆಲ್ಲರ ಗುರಿಯಾಗಿದೆ. ಆತ್ಮಕ್ಕೆ ಶರೀರ ಅತಿ ಪ್ರಿಯ ಆಗಿದೆ. ಶರೀರವನ್ನು ತ್ಯಾಗ ಮಾಡಬಾರದು ಎಂದು ಆತ್ಮ ಶರೀರದ ರಕ್ಷಣೆಗೋಸ್ಕರ ಬಹಳಷ್ಟು ವ್ಯವಸ್ಥೆಯನ್ನು ಮಾಡಿಕೊಳ್ಳುತ್ತದೆ. ಯಾವ ಕಾರಣಕ್ಕೂ ನಾನು ಶರೀರವನ್ನು ತ್ಯಾಗ ಮಾಡಬಾರದು, ಯಾವ ಕಾರಣಕ್ಕೂ ನನ್ನ ಶರೀರದ ಅಂತ್ಯ ಆಗಬಾರದು ಎಂದು ಆತ್ಮ ಬಯಸುತ್ತದೆ. ಏಕೆಂದರೆ ಆತ್ಮಕ್ಕೆ ಶರೀರದ ಬಗ್ಗೆ ಬಹಳಷ್ಟು ಪ್ರೀತಿ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಈ ಶರೀರ ಹಳೆಯ ಶರೀರ ಆಗಿದೆ, ನೀವೆಲ್ಲರೂ ತಮೋ ಪ್ರಧಾನರಾಗಿದ್ದೀರಾ, ನಿಮ್ಮ ಆತ್ಮ ಚೀಚಿ ಕೊಳಕಾದ ಆತ್ಮ ಆಗಿದೆ. ಆದ್ದರಿಂದ ನೀವೆಲ್ಲರೂ ದುಃಖಿಗಳಾಗಿದ್ದೀರಾ, ನೀವೆಲ್ಲರೂ ರೋಗಿಗಳಾಗಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಈ ಶರೀರದ ಬಗ್ಗೆ ನೀವು ಪ್ರೀತಿಯನ್ನು ಇಟ್ಟುಕೊಳ್ಳಬೇಡಿ, ಇದು ಹಳೆಯ ಶರೀರ ಆಗಿದೆ. ಈಗ ನೀವು ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳಬೇಕು. ಅಂದರೆ ನೀವೀಗ ಹೊಸ ಶರೀರವನ್ನು ಖರೀದಿ ಮಾಡಬೇಕು. ಶರೀರವನ್ನು ಖರೀದಿ ಮಾಡಲು ಶರೀರವನ್ನು ಯಾವ ಅಂಗಡಿಯಲ್ಲೂ ಇಟ್ಟಿಲ್ಲ. ಆ ಅಂಗಡಿಗೆ ಹೋಗಿ ನೀವು ಶರೀರವನ್ನು ಖರೀದಿ ಮಾಡಲು ಸಾಧ್ಯ ಇಲ್ಲ. ನೀವು ಶರೀರವನ್ನು ಖರೀದಿ ಮಾಡಬೇಕು ಎಂದು ಬಯಸಿದರೂ ಕೂಡ ಶರೀರ ಯಾವ ಅಂಗಡಿಯಲ್ಲೂ ನಿಮಗೆ ಸಿಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನೀವು ಪಾವನ ಆಗುತ್ತೀರಾ. ಪುನಃ ನಿಮಗೆ ಪಾವನ ಶರೀರ ಪ್ರಾಪ್ತಿಯಾಗುತ್ತದೆ. ಪಂಚತತ್ವ ಕೂಡ ಪಾವನ ಆಗುತ್ತದೆ. ಪರಮಾತ್ಮ ತಂದೆ ಈ ಎಲ್ಲಾ ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸಿ ಪುನಃ ಮಕ್ಕಳಿಗೆ ಹೇಳುತ್ತಾರೆ, ಮನ್ಮನಾಭವ ಅಂದರೆ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಶಿವತಂದೆಗೆ ನಾವು ವಾರಸುದಾರರಾಗಿದ್ದೇವೆ, ಶಿವತಂದೆ ನಮ್ಮ ವಾರಸುದಾರ ಆಗಿದ್ದಾರೆ ಅನ್ನುವ ನಿಶ್ಚಯದ ಆಧಾರದಿಂದ ಪರಮಾತ್ಮ ತಂದೆಗೆ ಸಂಪೂರ್ಣ ಬಲಿಹಾರಿಯಾಗಬೇಕು. ಎಷ್ಟು ಪರಮಾತ್ಮ ತಂದೆಯ ಬಳಿ ನಮ್ಮ ಸಂಪತ್ತನ್ನು ಜಮಾ ಮಾಡುತ್ತೇವೋ ಅಷ್ಟು ನಮ್ಮ ಸಂಪತ್ತು ಸುರಕ್ಷಿತವಾಗಿ ಇರುತ್ತದೆ. ಆದ್ದರಿಂದ ಹೇಳಲಾಗುತ್ತದೆ, ಕೆಲವರ ಸಂಪತ್ತು ಮಣ್ಣು ಪಾಲಾಗುತ್ತದೆ, ಕೆಲವರ ಸಂಪತ್ತನ್ನು ಗೌರ್ಮೆಂಟ್ ತೆಗೆದುಕೊಳ್ಳುತ್ತದೆ, ಇನ್ನು ಕೆಲವರ ಸಂಪತ್ತನ್ನು ಕಳ್ಳರು ಲೂಟಿ ಮಾಡಿಕೊಂಡು ಹೋಗುತ್ತಾರೆ ಎಂದು. ಸೆಕೆಂಡ್ ಪಾಯಿಂಟ್, ಮುಳ್ಳಿನಿಂದ ನಾವೀಗ ಹೂವಾಗಬೇಕು. ಏಕರಸವಾಗಿ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಮತ್ತು ತಂದೆಯ ಸೇವೆಯನ್ನು ಮಾಡುತ್ತಾ ಪರಮಾತ್ಮ ತಂದೆಯ ಪ್ರೀತಿಗೆ ಅಧಿಕಾರಿಗಳಾಗಬೇಕು. ದಿನ ಪ್ರತಿದಿನ ಕಳೆದಂತೆ ನೆನಪಿನ ಹೆಜ್ಜೆಯನ್ನು ಇನ್ನೂ ಮುಂದೆ ಇಡುತ್ತಾ ಹೋಗಬೇಕು. ಇಂದಿನ ವರದಾನ ಆಗಿದೆ ಸ್ವಯಂನ ಪುರುಷಾರ್ಥದ ವಿಧಿಯ ಮೂಲಕ ಸ್ವಯಂನಲ್ಲಿ ಪ್ರಗತಿಯ ಅನುಭವವನ್ನು ಮಾಡುವಂತಹ ಸಫಲತೆಯ ನಕ್ಷತ್ರ ಆಗಿ ಯಾರು ಸ್ವಯಂನ ಪುರುಷಾರ್ಥದ ವಿಧಿಯ ಮೂಲಕ ಸ್ವಯಂನ ಪ್ರಗತಿಯ ಅನುಭವವನ್ನು ಮಾಡುತ್ತಾರೋ ಅಥವಾ ಪುರುಷಾರ್ಥದ ಮೂಲಕ ಸಫಲತೆಯ ಅನುಭವವನ್ನು ಮಾಡುತ್ತಾರೋ ಅವರೇ ಸಫಲತೆಯ ನಕ್ಷತ್ರ ಆಗಿದ್ದಾರೆ. ಅವರ ಸಂಕಲ್ಪದಲ್ಲಿ ಸ್ವಯಂನ ಪುರುಷಾರ್ಥದ ಬಗ್ಗೆ ಸ್ವಲ್ಪ ಕೂಡ ಸಂಶಯ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಈ ರೀತಿ ಆಗುತ್ತದೆಯೋ ಇಲ್ಲವೋ ಅಥವಾ ಇದನ್ನು ಮಾಡಲು ನನಗೆ ಸಾಧ್ಯ ಆಗುತ್ತದೆಯೋ ಇಲ್ಲವೋ ಅನ್ನುವ ಅಸಫಲತೆಯ ಸಂಕಲ್ಪ ಅಂಶ ಮಾತ್ರದಲ್ಲೂ ಅವರ ಮನಸ್ಸಿನಲ್ಲಿ ಇರುವುದಿಲ್ಲ. ಸ್ವಯಂ ಅನ್ನು ಸಫಲತೆಯ ಅಧಿಕಾರಿ ಎಂದು ಅವರು ಅನುಭವ ಮಾಡುತ್ತಾರೆ. ಸಹಜವಾಗಿ ಅವರಿಗೆ ಸಫಲತೆ ಪ್ರಾಪ್ತಿಯಾಗುತ್ತದೆ ಮತ್ತು ಸ್ವತಃ ಅವರಿಗೆ ಸಫಲತೆ ಪ್ರಾಪ್ತಿಯಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಸುಖ ಸ್ವರೂಪರಾಗಿ ಸುಖವನ್ನು ನೀಡಿ, ಆಗ ಪುರುಷಾರ್ಥದ ಮೂಲಕ ಆಶೀರ್ವಾದವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಆಗ ಪುರುಷಾರ್ಥದಲ್ಲಿ ಆಶೀರ್ವಾದ ಸೇರಿಕೊಳ್ಳುತ್ತಾ ಹೋಗುತ್ತದೆ. ನಾವೀಗ ಸುಖ ಸ್ವರೂಪ ಆತ್ಮರಾಗಿ ಎಲ್ಲರಿಗೂ ಸುಖವನ್ನು ನೀಡಬೇಕು. ನಾವು ಎಷ್ಟು ಜಾಸ್ತಿ ಸುಖವನ್ನು ನೀಡುತ್ತೇವೋ ಅಷ್ಟು ನಮ್ಮ ಪುರುಷಾರ್ಥದಲ್ಲಿ ಆಶೀರ್ವಾದ ಸೇರಿಕೊಳ್ಳುತ್ತಾ ಹೋಗುತ್ತದೆ. ಒಳ್ಳೆಯದು. Omshanti.